ಬ್ರಾಹ್ಮಣರು ಅಂದ್ರೆ ಜ್ಞಾನಿಗಳು. ಭಾರತ ದೇಶವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಯಬೇಕಾದರೆ ಬ್ರಾಹ್ಮಣ ಕುಲ ಅತ್ಯವಶ್ಯಕವಾಗಿದ್ದು, ಜ್ಞಾನವನ್ನು ಸಮಾನತೆಯಿಂದ ಹಂಚಿದರೆ ಭಾರತ ದೇಶವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೊದಲನೇ ಸ್ಥಾನದಲ್ಲಿ ಬೆಳೆಯುತ್ತದೆ ಎಂದು ಕೆಪಿಸಿಸಿ ಕೋಆರ್ಡಿನೇಟರ್ ರಾಜೀವ್ ಗೌಡರು ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ತಲಕಾಯ ಬೆಟ್ಟದಲ್ಲಿ ಬ್ರಾಹ್ಮಣರ ಸಂಘದಿಂದ ಸುವರ್ಣ ಸಂಭ್ರಮ ಸಮ್ಮಿಲನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿ, ಬ್ರಾಹ್ಮಣರು ಕೇವಲ ಸಂಖ್ಯೆಯಲ್ಲ, ಸಮಾಜದ ಆಸ್ತಿ. ಬ್ರಾಹ್ಮಣರನ್ನು ನೋಡಿ ಇನ್ನುಳಿದ ಜನ ಅವರನ್ನು ಅನುಸರಿಸುತ್ತಾರೆ. ನನ್ನ ಕಣ್ಣ ತೆರೆಸಿ ಈ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಸೇವೆ ಮಾಡಲು ಮೊದಲು ಅವಕಾಶ ಕೊಟ್ಟಿದ್ದು ಬ್ರಾಹ್ಮಣರು ಎಂದು ತಿಳಿಸಿದರು.
ನನಗೂ ಕೂಡ ಬಹಳ ಗೌರವದಿಂದ ಇಲ್ಲಿ ಆದರದಿಂದ ಸ್ವಾಗತ ಕೋರಿ ತಾವೆಲ್ಲ ಒಂದು ನನಗೆ ಮಾತಾಡೋದಕ್ಕೂ ಒಂದು ಅವಕಾಶ ಆಗಲೇ ತುಂಬಾ ವಿವರವಾಗಿ ಬಹಳ ಸೊಗಸಾಗಿ ಬ್ರಾಹ್ಮಣರ ಕುಲದ ಬಗ್ಗೆ ಇಂದಿನ ಇತಿಹಾಸ, ವಿಜಯನಗರ ಸಾಮ್ರಾಜ್ಯದಿಂದ ಹಿಡಿದು ಎಲ್ಲವನ್ನೂ ಕೂಡ ಈಗ ಹರೀಶ್ ಸರ್ ಅವರು ಬಹಳ ಸೊಗಸಾಗಿ ಎಲ್ಲ ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ನಾನಿನ್ನು ಹೆಚ್ಚಾಗಿ ಅದ್ರ ಬಗ್ಗೆ ಮಾತಾಡೋದಕ್ಕೆ ಹೆಚ್ಚಿನ ಸಮಯ ಕೂಡ ತಗೊಳ್ಳೋದಿಲ್ಲ. ಒಂದೆರಡು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಬ್ರಾಹ್ಮಣರು ಅಂತಂದ್ರೆ ಸಂಖ್ಯೆ ಅಲ್ಲ. ಈಗ ಹೇಳ್ತಿದ್ರು ಆಗ್ಲೇ ನಮ್ಮ ಪ್ರಕಾಶ್ ಸ್ವಾಮಿಗಳು ಹೇಳ್ತಿದ್ರು, ನಮ್ಮಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ ಬಹಳ ನಾವು ಕಡಿಮೆ ಇದ್ದೀವಿ. ನಮ್ಮ ಬ್ರಾಹ್ಮಣ ಸಂಘದಲ್ಲಿ ನಾವು ಒಂದು ಕಾರ್ಯಕ್ರಮ ಮಾಡಬೇಕು ಅಂತಂದ್ರೆ ಬಹಳ ಕಷ್ಟ ಆಗುತ್ತೆ. ಯಾಕಂದ್ರೆ ಎಲ್ಲ ಖಂಡಿತ ನಿಜ. ಯಾಕೆ ಅಂತಂದ್ರೆ ಈಗ ಅರ್ಚಕರು, ಪುರೋಹಿತರು ಇರ್ಬೋದು, ಎಲ್ಲ ಒಂದು ದೇವಸ್ಥಾನಗಳಲ್ಲಿ ಜವಾಬ್ದಾರಿ ಒಪ್ಕೊಂಡಿರ್ತಾರೆ. ಆ ಕಾರ್ಯಕ್ರಮಗಳನ್ನ ಮಿಸ್ ಮಾಡೋಂಗಿಲ್ಲ, ಅಲ್ಲಿ ಆ ಪದ್ಧತಿಗಳನ್ನ ನಿಲ್ಸೋಂಗಿಲ್ಲ, ಆ ಪದ್ಧತಿಗಳನ್ನ ಫಾಲೋ ಮಾಡಲೇಬೇಕು, ಅದು ಬಿಟ್ಟು ಬರೋದಕ್ಕೂ ಆಗಲ್ಲ. ಅಂತ ಪರಿಸ್ಥಿತಿನಲ್ಲಿ ಇವತ್ತು ಇಷ್ಟೊಂದು ಜನಸಂಖ್ಯೆ, ಜನ ಸಮೂಹ ಸೇರಿದಿರಿ, ಬಹಳ ಸಂತೋಷ ಆಗತ್ತೆ. ಇದರಲ್ಲಿ ಬ್ರಾಹ್ಮಣರು ಸಂಖ್ಯೆ ಮುಖ್ಯ ಅಲ್ಲ, ಬ್ರಾಹ್ಮಣ ಕುಲ ಇವತ್ತು ನಮ್ಮ ಸಮಾಜದ ಆಸ್ತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಒಂದು ಸಂದರ್ಭದಲ್ಲಿ ಸಂಖ್ಯೆ ಮುಖ್ಯ ಅಲ್ಲ. ಆಗ್ಲೇ ಒಂದು ಹುಡುಗ ನಾನು ಹೇಳ್ತಿದ್ದೀನಿ, ಹಿಂದೆ ಐನೂರು ಐನೂರು ಮನೇಲಿ ಏನ್ ಫಾಲೋ ಮಾಡ್ತಾರೆ ಅದನ್ನ ಊರೆಲ್ಲಾನು ಕೂಡ ಫಾಲೋ ಮಾಡಕ್ಕೆ ಹಿಂದಿನಿಂದನೂ ಆಚರಣೆ ಮಾಡ್ಕೊಂಡ್ ಬಂದಿದ್ರು, ಈಗಲೂ ಕೂಡ ಮಾಡ್ತಿದೀವಿ. ನಾನು ಕೂಡ ನಾವು ಕೂಡ ಒಂದು ಅದನ್ನ ಫಾಲೋ ಮಾಡ್ತಿದೀವಿ ಇವತ್ತು. ಯಾಕೆ ಅಂತಂದ್ರೆ ಏನೋ ಒಂದು ಐನೂರು ಮನೆಯಲ್ಲಿ ಒಂದು ನಡೆಸ್ತಾರೆ ಒಂದು ಪೂಜಾ ವಿಧ ವಿಧಿವಿಧಾನಗಳು ಅಂತಂದ್ರೆ ಅದನ್ನ ನಾವು ಕೂಡ ನಮ್ಮ ಕುಟುಂಬದಲ್ಲಿ ಅಳವಡಿಸ್ಕೋಬೇಕು. ಒಂದು ಒಳ್ಳೆ ಕೋವಿಡ್ ಅನ್ನೋ ಒಂದು ಬಹಳ ಕಷ್ಟ ಕಾಲ ನಾವು ನೋಡಿದ್ದೀವಿ. ನನಗೆ ಈ ಒಂದು ಶಿಡ್ಲಘಟ್ಟದಲ್ಲಿ ಒಂದು ಸಮಾಜ ಸೇವೆ ಅಂತ ಮಾಡೋದಕ್ಕೆ ಖಂಡಿತ ಹೇಳ್ತಿದ್ದೀನಿ, ಒಂದು ಈ ಬ್ರಾಹ್ಮಣ ಬ್ರಾಹ್ಮಣದಲ್ಲಿರುವ ಬ್ರಾಹ್ಮಣ ಕುಲದಲ್ಲಿರುವಂತ ಒಂದಷ್ಟು ಜನ ಪುರೋಹಿತರು ನಮ್ಮ ಕಣ್ಣು ತೆರೆಸಿದ್ರು. ಏನಪ್ಪಾ ಅಂತಂದ್ರೆ, ಕರೋನಾ ಕಷ್ಟ ಕಾಲದಲ್ಲಿ ಒಂದು ವರ್ಷ ಒಂದು ತಿಂಗಳ ಕಾಲ ಸೀಲ್ ಡೌನ್ ಅಂತ ಮಾಡಿದ್ರು. ಎಷ್ಟೋ ಜನ ಪುರೋಹಿತರುಗಳು, ಎಷ್ಟೋ ಜನ ಅರ್ಚಕರು ದೇವಸ್ಥಾನಗಳಿಗೂ ಕೂಡ ಹೋಗಂಗಿಲ್ಲ. ಖಂಡಿತ ಹೇಳ್ತಿದ್ದೀನಿ, ಎಷ್ಟೋ ಜನ ಊಟಕ್ಕೂ ಕೂಡ ಕಷ್ಟ ಆಗುವಂತ ಪರಿಸ್ಥಿತಿ ಬಂತು. ಅಂತ ಸಂದರ್ಭದಲ್ಲಿ ನಮ್ಮ ಪುರೋಹಿತರುಗಳು, ನಮ್ಮ ಅರ್ಚಕರು ಗೊತ್ತಿರುವಂತವ್ರು ಹೇಳ್ತಿದ್ರು, ನೀವು ಸಮಾಜ ಸೇವೆಯಲ್ಲಿದ್ದೀರಿ, ಈಗ ನೀವು ಸಹಾಯ ಮಾಡೋದಾದ್ರೆ ಸುಮಾರು ಕುಟುಂಬಗಳು ಕಷ್ಟದಲ್ಲಿದ್ದಾವೆ, ಇಂಥ ಕುಟುಂಬಗಳಿಗೆ ಸಹಾಯ ಮಾಡಿ ಅಂತ. ಅಂತ ಸಂದರ್ಭದಲ್ಲಿ ನಾನು ತೀರ್ಮಾನ ಮಾಡಿ ನಮ್ಮ ಬಸವನಗುಡಿಯಲ್ಲಿ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಸುಮಾರು ಒಂದು ಇನ್ನೂರೈವತ್ತು ಕುಟುಂಬಗಳಿಗೆ ಒಂದು ತಿಂಗಳಿಗಾಗಷ್ಟು ದಿನಸಿಯನ್ನ ಅವತ್ತು ಆ ಕುಟುಂಬಗಳಿಗೆ ಅಲ್ಲಿ ಕೊಟ್ಟು, ಅಲ್ಲಿನಿಂದ ಖಂಡಿತ ಹೇಳ್ತಿದ್ದೀನಿ, ಅವತ್ತಿನ ದಿನ ಅವರು ನನ್ನ ಕಣ್ ತೆರೆಸಿದ್ರು. ಇಡೀ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಅಂತ ಕಷ್ಟ ಸಂದರ್ಭದಲ್ಲಿ ಸುಮಾರು ಪ್ರತಿಯೊಂದು ಕುಟುಂಬಕ್ಕೂ ಒಂದೊಂದು ತಿಂಗಳಿಗಾಗಷ್ಟು ದಿನಸಿ ಕೊಡುವಂತ ಒಂದು ಭಾಗ್ಯ ಸಿಕ್ತು ನನಗೆ. ಅವರು ಕಣ್ ತೆರೆಸಿದ್ರು.